ಛೇ, ಎಷ್ಟೊತ್ತಾಯ್ತು ಬರಾಕ್ ತಯಾರಿಲ್ಲ ಮಾರ. ಏ ಕಾಯ್ದಾಯ್ತು, ಹುಡುಗಿಯರು ಎಂದೂ ಲವ್ ಮಾಡಕ್ ಹೋಗ್ಬಾರ್ದು. ಬಂದು ಎಷ್ಟೊತ್ತಾಯ್ತು ಕಾಯ್ಕೋತ ನಿಂತೀನಿ, ಏನ ಬರಾಕ್ ತಯಾರಿಲ್ಲ ಅದು. ಎಲ್ಲಿ ಅದ ನೋಡಿ. ಛೇ. ಏನಾಯ್ತ? ಇಷ್ಟೇ ಗಾಬರಿ ಆಗಿ?
ಒಬ್ಬ ಒಳ್ಳಗದಾನ,
ಹಾ.
ಇಟ್ಟಿಟ್ಟೆ ಇಟ್ಟೆ ಹಾಪ್ ಹಾಕಂದಾನ.
ಹಾ.
ಫಾಲೋ ಮಾಡತ್ತಾನ, ಬೆನ್ ಹತ್ತೆ ನನಗ.
ನಿನಗೆ ಫಾಲೋ ಮಾಡತ್ತಾನೆ? ಎಲ್ಲದಾನೆ?
ಬರ್ಲತ್ತಾರ ಅಲ್ಲಿ ನೋಡಲ್ಲಿ, ಅಲ್ಲಿ ಬಂದ್ ನೋಡ್ಗ. ಅವನೇ ಅವನೇ.
ಅವನೇ ಇಲ್ಲಿ?
ಹಾ, ಅವನೇ.
ನಡಿ, ನಾ ಇದೆ ನಡಿ. ಇಷ್ಟೇ ಗಾಬರಿ ಆಗಿನಿ, ಸಮಾಧಾನ ತಗೋ, ಬಾ, ನಾ ಇದೀನಿ ಬಾ.
ಎಲ್ಲಿ ಕಾಣಲ್ಲ, ಎಕಡೆ ಗಪ್ಪ ಅದ್ಲಕ್ಕಿ?
ಹೋದ ಈ ಕಡೆ ಹೋದ್ರು ನಡ್ರಿ, ಹಿಡಿ ನಡ್ರಿ.
ಈ ಕಡೆ ಹೋಗೋಣ, ನೀ ನೋಡ್ರಿ. ಎಲ್ಲರೂ ಹೋದ್ಲಿಕ್ಕಿ ಯಾವ ಕಂಟ್ಯಾಗರ ಆಡ್ಕೊತ ನೋಡು.
ಈ ಕಡೆ ಹೋಗ್ಯಾರ ನಡ್ರಿ ಈ ಕಡೆ. ಈ ಕಡೆ ಹೋಗ್ಯಾಳ್ರಿ.
ಆ ಕಡೆ ಏನ್ ಹೋಗ್ಯಾಳ ಅಂತ ಹೇಳ್ತೇವ ಅಲ್ಲಿ. ನನಗ್ ನನ್ ಬಾಸ್ ಓದಿತಾರ, ತನಗ್ ಚಿಂತೆ ಆಗ್ತದ, ನಿಂದೇನ್ ಹಚ್ಚಿ ನೋಡ್.
ಈ ಕಡೆ ಹೋಗ್ಯಾರ.
ಒಟ್ಟ ಎಲ್ಲದ ನೋಡ್, ಹುಡ್ಕಾಡ್ ಒಟ್ಟ ಅಕ್ಕಿನ್ ಬಿಡ್ಬೇಡ.
ಈ ಕಡೆ ಸಿಗಾಗ.
ಶ್ಯಪ್ಪ, ಎಲ್ಲಿ ಸಿಗಾಕತ್ತಾರ ಇಲ್ಲಿ? ಬಾ, ನಮ್ಮ ಬಾಸಿಗೆ ಏನ್ ಹೇಳಮು?
ನೋಡ್ರಿ ಹೇಳೋಣ, ಎಲ್ಲಿ ಸಿಗಾತಲ್ಲ ಅಂತ ಹೇಳೋಣ ಮತ್ತೆ.
ಅಟ್ ಮಾಡೋಣ, ಹುಡ್ಕಾಡ್ ಹುಡ್ಕಾಡ್ ಸುಸ್ತಾತ್ ಬಿಸ್ಲಾಗ ಸಾಕಾಗ್ಯದತ್ತ ಯವ್ವ.
ಅಟ್ಟೆ ಮಾಡೋಣ. ಸುಸ್ತಾಯ್ತು, ಸಾಕಾಯ್ತು.
ಇವ್ರೇ.
ಇಲ್ಲ ಇಲ್ರಿ ಸರ, ಸರ ಸರ, ಇಲ್ರಿ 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 ಸರ ಸರ, ಇಲ್ರಿ, ನಾವೇನ್ ಮಾಡಿಲ್ರಿ, ನಾವೇನು ಮಾಡಿಲ್ರಿ. ಬಿಡ್ರಿ ಸರ, ಸರ ಬಿಡ್ರಿ ಸರ, ಸರ ಬಿಡ್ರಿ, ನಾವೇನು ಮಾಡಿಲ್ರಿ ಸರ ಸರ sir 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 sir
ಬಿಡ್ರಿ ಸರ, ಸರ ಬಿಡ್ರಿ ಸರ. ಸರ್, ನಾ ಏನು ಮಾಡಿಲ್ಲ ಸರ. sir, ನಾ ಏನು
ಒಬ್ಬಕ್ಕಿನ ಹುಡುಗಿ
sir sir sir, ನಾವೇನು
ಮಾಡಿಲ್ರಿ ಸರ.
ಕಾಡ್ಸನ?
ಮಾಡಿಲ್ರಿ, ನಾವೇನು ಮಾಡಿಲ್ರಿ, ನಾವ್ ಕಾಡ್ಸಿಲ್ರಿ,
ಸರ್, ನಾ ಏನು ಮಾಡಿಲ್ರಿ. ನಾ ಏನು
ಒಬ್ಬಕ್ಕಿನೇ
ನಾವ್ ಕಾಡ್ಸಿಲ್ರಿ, ನಾವ್ ಕಾಡ್ಸಿಲ್ರಿ,
ಕಾಡ್ಸಿಲ್ರಿ. ನಾ ಕಾಡ್ಸಿಲ್ರಿ.
ಕಳ್ಸಿರ್ಲ.
ನಾವ್ ಕಾಡ್ಸಿಲ್ರಿ, ನಮ್
ನಾ ಕಾಡ್ಸಿಲ್ರಿ ಸರ. ನಾ ಕಾಡ್ಸಿಲ್ರಿ, ಇಲ್ರಿ ಸರ್.
ಬೆನ್ನ ಹತ್ತಿರಿ ಇಬ್ರು.
ಸರ, ನಾವ್ ಬರೇ ಬೆನ್ ಹತ್ತಿ ಬಂದೇವ್ರಿ.
ಇಲ್ಲ ಇಲ್ರಿ ಸರ್.
ಇನ್ನೊಬ್ಬ ಇನ್ನೊಬ್ಬಿದ್ದ, ಇನ್ನೊಬ್ಬ ಹಾಫ್ ಚಡ್ಡಿ ಇನ್ನೊಬ್ಬಿದ್ದ
ಎದಕ್ ಬಂದೇವ್ ಕೇಳ್ರಿ, ಹೇಳ್ತೀನಿ.
ಇನ್ನೊಬ್ಬ ಯಾವ ಇದ್ದವ?
ಅವ ನಮ್ ಬಾಸ್ರಿ, ನೀವು ಹಾಫ್ ಚಡ್ಡಿ ಅನ್ಬೇಡ್ರಿ ಅವ್ನಿಗೆ.
ಮಾಡ್ತಾವ ಬಾಸದನ್ರಿ, ಬಾಸದನ್ರಿ,
ನೋಡ.
ನಮ್ ಬಾಸ್ರಿ ಅವ, ನಮ್ ಡಾನ್ ರೀ ಅವ.
ಡಾನ್ ಅದನ್ರಿ ಅವ, ನಮ್ ಡಾನ್.
ಇನ್ನೊಬ್ಬ ಇಟ್ಟೆ ಇಟ್ಟೆ ಚಡ್ಡಿ ಹಾಕೊಂಡಿದ.
ನಾವೇನು ಮಾಡಿಲ್ರಿ ಅಣ್ಣ, ನಾವೇನು ಮಾಡಿಲ್ರಿ.
ನಾವ್ ಏನು ಮಾಡಿಲ್ರಿ. ಹೇಳಿ.
ಇನ್ನೊಬ್ಬಿದ್ದ ಇನ್ನೊಬ್ಬ.
ಇನ್ನೊಬ್ಬ ಯಾವ?
ಏನು ಮಾಡಿಲ್ರಿ ಅವ.
ಇನ್ನೊಬ್ಬ ನಮ್ ಡಾನ್ ರೀ ಅವ.
ಡಾನ್ ಅದನ್ರಿ.
ನಾನ
ಹಾ, ಡಾನ್ ರೀ.
ಅವ ಹೇಳಿ ಕಳ್ಸೇನತ್ತೆ ನಾವ್ ಬಂದೇವ್ರಿ ಅಣ್ಣ, ನಾವೇನು ಮಾಡಿಲ್ರಿ,
ಏನ್ ಬಂದೇವ್ರಿ ಬಂದೇವ್ರಿ.
ಅವ ಹೇಳ್ ಕಳ್ಸ್ಯಾನ
ಕೇಳ್ರಿ ಬೇಕಾದ್ರ ಅವ್ರಿಗೆ.
ಹಾ.
ಒಂದ್.
ಯಾಕ್ರಿ ನಮ್ಗೆ ಕುಡಿತೀರಿ?
ನಿಮ್ ಡಾನ್ ಏನ್ ಮಾಡ್ತಾನದು ಮಾಡ್ತೀರೇನ?
ನಮ್ ಡಾನ್ ಅದನ್ರಿ ಅವ.
ಅವೇನ್ ಮಾಡ್ತಾನ ಡಾನ್?
ಅವ ಹೇಳ್ದಲ್ಲೇ ನಿಮ್ ನೋಡಾಕ್ ಬಂದೇವ್ರಿ ನಾವ್.
ಹಾ, ಹೇಳಿ ಬಂದೇವ್ರಿ.
ನೋಡು.
ಒಬ್ಬಕ್ಕಿ ಹುಡುಗಿ ಬೆನ್ ಹತ್ತಿ ಏನ್ ತಿಳಿದ್ರಿ? ಚೈನಿ ಹೊಡಿಬೋದು ಒಬ್ಬಕ್ಕಿನ ಅದಾಳತ್ತ. ಒಬ್ರೊಬ್ರು ಹಲ್ಲು ಮುರಿತೀನಿ ಮಗಳೇ. ಹಾ,
ಆಯ್ತ್ ತೋರಿ, ನಾವು ನಮ್ ಡಾನ ಕರ್ಕೊಂಡ್ ಬರ್ತೇವ್ರಿ.
ಕರ್ಕೊಂಬ.
ಆಯ್ತು ಆಯ್ತು ಸರ್.
ಆಯ್ತ್ ತೋರಿ, ನಾವು ನಮ್ ಡಾನ ಕರ್ಕೊಂಡ್
ಇನ್ನೇಮೆ
ಆಯ್ತು ಸರ್.
ಬರ್ತೇವ್ರಿ,
ಕರ್ಕೊಂಬ ಹೋಗೆ.
ಹಾ, ಕರ್ಕೊಂಬರ್ತೇವ್ರಿ, ಡಾನ್ ಕರ್ಕೊಂಬರ್ತೇವ್ರಿ.
ಕರ್ಕೊಂಡ್ ಬರ್ತೇವ್ರಿ. ಏ ನಡ್ರಲ್ಲ.
ಯಾವ್ದು ಡಾನ್ ಕರ್ಕೊಂಬರ್ತೇವ್ರಿ.
ಕಟ್ ಮಾಡ್ರ ಬಾ. ಏನ್ ಅಂಜಾಕ್ ಹೋಗ್ಬೇಡ, ನಾ ಇರ್ತೀನಿ ಅಂತ. ಏನ ಇಂಥ ಚಿಲ್ಲರ್ ಮಂದಿಗೆಲ್ಲ ಅನ್ಸ್ಕೋತ ಕೂತ್ರ ಜೀವನ ಆಗಲ್ಲ. ಏನ್ ಹಂಗ ಏನ್ರ ಇತ್ತಂದ್ರ ನನಗೆ ಯಾವ್ದು ಬಾ.
ನೀನೊಂದ್ಸಲ ಭೇಟಿ ಆಗೋದಿತ್ತಂದ್ರ ಇಲ್ಲಿ ಬರಾಕ್ ಹೋಗ್ಬೇಡ, ಹೇಳತ್ತೀನ. ಆ ಕಡೆ ಕಾಲೇಜ್ ಕಡೆ ಬಂದ್ಬಿಡು.
ಆಯ್ತು, ಇದೊಂದು ಸರ್ತಿ ಮುಂದೆ ನಮ್ಮ ಕಾಲೇಜ್ ಕಡೆ ಬಂದು ಭೇಟಿ ಆಗ್ತೀನಿ ಅಂತ ನನಗೆ.
ಹ್ಮ್ ಹ್ಮ್ ಹ್ಮ್.
ಏನ
ಬಾಳ್ ಮಾತಾಡಲ್ಲಿ ಅವ, ಬಾಳ್ ಕೆಟ್ಟ ಹೊಡ್ದ ನನಗ.
ಏನ್ ಕೆಟ್ಟ ಹೊಡ್ದನ ಹೊಡ್ದ ನೋಡ.
ಭಾಳ ಕಟ್ಟ ಹೊಡ್ದಾರ್ರಿ.
ಕೆಂಪಾಗ್ಯದ ನೋಡ್ಲಿ.
ಹಾ, ಆಗ್ಯದ ಆಗ್ಯದ.
ಹಾಂ, ಆಗೈತ್ರಿ ಕೆಂಪು.
ಅವನವನು ನಮ್ ಡಾನನ್ ಮುಂದೆ ಹೇಳಿ ಕಿಸಿಂದ ಬರೋಬ್ಬರಿ ಮಾಡ್ಸನು.
ಹಾಂ,
ಡಾಣ ಕರ್ಕೊಂಬರೋದು.
ಮುಕ್ಕಳಿ ಮುಕ್ಕಳಿನೇ ಒದಸಾಕತ್ತನು.
ಹಾ.
ಅಲ್ಲಲ್ಲಿ ಪರ್ಷ ಇಂಥ ಬಿಸಿಲಾಗ ಅವ ಹಿಂಗ ಅಂಗಿ ಹಿಡ್ದಿದ್ರ ನಾನು ಎಲ್ಲೆಲ್ಲಿ ನೀರು ಬಂದ ನನಗೆ ಹೊಡ್ತಿಲ್ಲ.
ನನಗೆ ಬಗ್ಗಿಸಿ ನಾನು ತಳಗ ತಲೆಗೆ ಹಾಕಿ ಮ್ಯಾಗ
ನಾನು
ಆ ಟಿಕೆಟ್ ತಾಪಣ ಈಗ ಪರ್ಷ ಬಾ ಕೆಟ್ಟ ಹೊಡ್ದವ್ರಿ.
ಬಿಟ್ಟನು. ಏನ್ ಕ್ಯಾಟ್ ಹೊಡ್ದನು ಮಾರ್ಯ, ಬಗ್ಗಿಸಿ ಎಲ್ಲೆಲ್ಲಿ ಹೊಡೆದ ನನಗೆ ಗೊತ್ತಿಲ್ಲ, ಏನೇನಾಗ್ಯಾವ ನನಗೆ ಗೊತ್ತಿಲ್ಲ ಮನ್ಯಾಗೆಲ್ಲ.
ಮುಕ್ಕಳನ್ ಜಗದ ನೋಡ್ಲಿ, ಪೂರ್ತಿ ಬೆನ್ ಮೇಲೆ ಕಾಲಿಟ್ಟಿದ್ದವ ನಿನಗ.
ಜಿಗದ್ರ ಜಿಗದಿಬೇಕೆ. ಹೌದೌದು, ಬೆನ್ನ ಕಾಲಿಟ್ಟಿದ.
ನಿನಗೆಲ್ಲ ಹೊಡೆದವ್ಲಿ?
ಎಲ್ಲಿ ಹೊಡೆದಾರ ನನದು?
ಇಲ್ಲಿ ಹೊಡೆದ ಬ್ಯಾನಾಗಿಲ್ಲ ನನಗ ಮಗ.
ಹಾಂ, ಬ್ಯಾನ್ ಆಗೈತಿ.
ನಾವು ಬರೀ ನನಗೆ ಶರ್ಟ್ ಹಿಡಿದಿದ್ದಕ್ಕೆ ನನಗೆ ಎಲ್ಲೆಲ್ಲಿ ನೀರು ಬಿಟ್ಟ ನನಗೆ ಗೊತ್ತಿಲ್ಲ.
ನಮಗೆ ಗೊತ್ತಿಲ್ಲ.
ಬಾ ಡಾನಿಗೆ ಹೇಳಿ ಬರೋಬ್ಬರಿ ಮಾಡ್ಸು ನಾವು ಮಗನಿಗೆ ಬಿಡಂಬೇಡ.
ನೋಡಿ, ಹಾಂ, ಅದೇ ಕರ್ಕೊಂಬರ್ಬ.
ಬಾ ಹರೇನವ.
ಹಾಂ, ನೋಡಿ,
ಅಲ್ಲಲ್ಲೇ ಪರ್ಷ, ಎಲ್ಲಿ ನಮ್ ಡಾನೆ ಕಾಣಲ್ಲಗನ್ಲ?
ಹ್ಞೂ,
ಮಂಗೆ ಆಡ್ಸಿ ಮಗ ಅಲ್ಲ, ಮಂಗೆ ಆಡ್ಸಿ ಮಗ ನಮಗ ಹುಡುಗಿಯಿಂದ ಬೆನ್ನ ಹತ್ತಿಸ್ಕಿಸಿಂದ ಏನು ನೋಡಿವು ನೋಡು ನೋಡು ತಂದ ಕಿಸಿಂದ ಎಲ್ಲಿ ಬಿದ್ದ ನೋಡಿ ನಮಗ ನೋಡ್ ಹೊಡ್ಸಾಕತ್ತಾನವ.
ಅಲ್ಲಿ ಅದನ್ನ ಅಲ್ಲಿ. ಹೌದು,
ಎಲ್ಲ ನೋಡಿ ಹೊಡ್ಕೊಳ್ಬೇಕು.
ಹುಡುಕಾಡ್ಬೇಕು.
ಯಾ ನಮ್ನಿ ಹೊಡ್ದಲ್ಲ ಅವ.
ಹೌದು ಹೌದು, ನನಗೂ ಭಾಳ ಹೊಡೆದ.
ನಡೀನಿ ಬಾ ಕೆಟ್ಟ ತಾಪಾಗ್ಯದ
ನೋಡಿ, ಹಾಂ
ಪಾಪ.
ಪೈಲ ಅವನಿಗೆ.
ಬಿದ್ದ ನೋಡ್ರಿ.
ನೋಡ್ಲಿ ಪರ್ಷ, ಅಲ್ಲಿ ಹ್ಯಾಂಗ್ ಬಿದ್ದಾನವ?
ಹಾಂ,
ಶಿಸ್ತು ತಿಂದಾನ, ಹಂದಿ ಬಿದ್ದ ಬಿದ್ದ ನೋಡೋಣ ಅವನ.
ಬಿದ್ದಾನ. ಹಾಂ, ಬಿದ್ದಾನ.
ಬಿದ್ದ ನೋಡ, ನಮಗಿದ್ರ ಅಲ್ಲಿ ಕಳ್ಸ್ಯಾನ.
ಹಾಂ,
ನಾವು ಬಿಸ್ಲಾಗ ಹೈರಾಣಾಗ ಓಡ್ಕೋತಾಗ ಅವ್ನ ಹಿಂದ, ಅವ್ನ ಹುಡುಗಿ ಹಿಂದ ಓಡೋಗಿ ಹೊಡ್ಸ್ಕೊಂಡ್ ಬಂದೀವಿ.
ತಾವಿದ್ರ ಹೊಡ್ಕೊಂಬಂದು
ಅವ ಎಗ್ಗಳಗೆ ತಿಂದ ಹಂದಿ ಬಿದ್ದ ಬಿದ್ದ ನೋಡು. ಏ
ಬಿದ್ದ ನೋಡ,
ಬಿದ್ದಾನ.
ಎಬಸ್ಲ ಅವನಿಗೆ, ಅವನಿಗೆ ಎಬಸ್
ಹ್ಯಾಂಗ ಬಿದ್ದ ನೋಡ.
ಹಾಂ,
ಎಬಸ್ ಅವನಿಗೆ ಅವನು ಅವನು
ಏ ಡಾನ,
ಏ ಡಾನ ಹೇಳ,
ಏ ಹೇಳಲ್ಲ,
ಹೇಳ, ಏ ಡಾನ
ಏ ಹೇಳ ಅಲೆ.
ಏ ಡಾನ ಹೇಳ, ಏ ಡಾನ ಹೇಳು,
ಏ ಮಾ ಬಡ್ಸಿ ಮಗನ,
ಹೇಳು.
ಏ ಡಾನ ಹೇಳ,
ಎಗ್ಗಳಿಗೆ ತಿಂದ ಹಂದಿ ಬಿದ್ದಂಗ ಬಿದ್ದಲ್ಲ ಲೇ ಹೇಳ.
ಅಲ್ಲಿ ನಮಗ ಹೊಡೆದ್ರ
ಅಲ್ಲಿ ನಾ ಹೊಡ್ಸ್ಕೊಂಡ್ ಬಂದೇವಿ ಅಲ್ಲಿ.
ಹೇಳ.
ಹೇಳ ಒಲೆ.
ಹೇಳ ಡಾನ.
ಯಾವ ಹಿಂಗ ಹೇಳಂಗಿಲ್ಲ. ಪರ್ಶ ನೀರ್ ತಗೋ.
ಹಾಂ, ಒಂದು ಕೊಡ, ಒಂದು ಕೊಡ, ಒಂದು ಹಂಡೆ ನೀರು ತಂದು ಹಾಕಿಬಿಡ್ಲಿ,
ನೀರ್ ತೊಂಬ, ಒಂದ್ ಕೊಡ ನೀರು ತೊಂಬ, ಸುರಿ ಮತ್ ನೀರು ಒಂದ್ ಕೊಡ.
ಹಾ
ಒಂದು ಕಳ್ಸಿ ನೀರು ತಂದು ಸುರಿದು ಬಿಡ್ಲಿ.
ಹಾ, ಸುರಿ ಬಿಡಮ್ ತೊಂಬ.
ಹಲೋ ಅಲ್ಲ, ಏ ಎದ್ದ ಬಾ ಬಾ ಬಾ, ಎದ್ದ ಎದ್ದ
ಏ
ಏ ಹೇಳ ಡಾನ.
ಎದ್ದ ಎದ್ದ ಎದ್ದ.
ಏ ಹೇಳ ಡಾನ.
ಏ ಎದಕ್ಕೆ ಎಬಸ್ಲಾಕತ್ತಿರಲ್ಲ ಹೊಸಳಿ ಮಕ್ಕಳು? ಇದು ಎದ ಆರಾಮ್ತಿರಿ, ಸುಮ್ ಶಾಂತ ಮಕ್ಕೊಂಡ್ ನೀನು ಮಂಗ್ಯಗಳು ಎದಕ್ಕೆ ಎಬಸ್ಲಾಕತ್ರಿ? ಹಾಂ.
ಹಲೋ, ಇವ ನೋಡು ಹೆಂಗ ಅನ್ನತ್ತ ನೋಡವ.
ಅವ ಅತ್ತಾನಪ್ಪ ಎಗ್ಗಳಿಗೆ ತಿಂದಾನ ಬಿಸ್ಲಾಗ, ಆರಾಮ್ ಗಿಡದ ನೆಳಿಗಿ ಹಂದಿ ಬಿದ್ದಂಗ ಬಿದ್ದಾನ. ನಾವು ಬಿಸ್ಲಾಗ ಹುಡುಗಿ ಹಿಂದ ಹೋಗಿ ಮೆಟ್ಟ ಹರಂಗ್ ಹೊಡ್ಸ್ಕೊಂಡ್ ಬಂದೇವಿ.
ಹಾ, ಹೊಡ್ಕೊಂಡ್ ಬಂದೇವ. ಹಾ, ನಮಗ ಅದ ಅವನಿಗೇನ್ ಬ್ಯಾನೆ ಅದ?
ಬ್ಯಾನಿ ನಮಗದ, ಆ ಮಾ ಬಡ್ಸಿ ಮಗನಿಗೆ ಏನದ?
ಹಾ, ಏನಿಲ್ಲ, ಬಿದ್ದಾನ
ಹಂದಿ ಬಿದ್ದಂಗ ಬಿದ್ದಾನ, ಶಿಸ್ತು ನಿದ್ದಿ ಹೊಡ್ಯಾತನ.
ಇದ್ದೋಡಾತ.
ಆಯ್ತು, ಈಗ ಏನ್ ನೀವ್ ಹೊಯ್ಕೋತ ಹೊಯ್ಕೋ ನಮ್ಮ ಮೂರು ಮಂದಿಗೆ ಹೇಳೀಗ.
ಹಾ, ಯಾವ ಯಾವ ಹೊಡೆದ್ ಕಳ್ಸ್ಯಾನ ನಿಮ್ಗೆಲ್ಲರೂ ಮೂರು ಮಂದಿಗೆ?
ನೀ ಇಲ್ಲೇ ಕೂತು ಕೇಳ್ತೇನ, ಅಲ್ಲಿ ಬಂದು ಕೇಳ್ತೀಯ? ಹೊಡೆದಿದ್ದೊಂದು ತ್ರಾಸ, ನಿನಗೆ ಹೇಳುದೊಂದು ತ್ರಾಸ. ಬಿಸ್ಲಾಗ ಎಲ್ಲೆಲ್ಲಿ ನಮಗ್ ನೀರ್ ಬಿಟ್ಟವ್ ನಮಗೆ ಗೊತ್ತ. ಬಾರೋ ಮರೇ ಬಾ, ತೋರಿಸ್ತೇವ ಅಲ್ಲಿ.
ನಡಿ ತೋರ್ತ್ ನಡಿ, ಅವನಿಗೆ ನಾನು ನೋಡ್ತೀನಿ ನಡಿ.
ನಡಿ ಹೋಗು, ನಡಿ.
ನಡಿ ಬಾ, ತೋರಿಸ್ತೀನಿ ಬಾ.
ನಡಿಯ.
ಏ ನಡ್ರಲೆ, ಕರ್ಕೊಂಬರೋ ನೀ.
ನಡಿ.
ನಾವು ಇಂಥ ಬಿಸ್ಲಾಗ ಹೋಗಿ ನಮ್ ನೀನು ಚಪ್ ಬೆಟ್ಟ ಹೊಡ್ಸ್ಕೊಂಡ್ ಬಂದೀವಿ.
ಹೌದು,
ಏನ ಅವ ಏನ್ ಅವನಿಗೆ ಏನು ಪರಿಣಾಮ ಆಗ್ಲಿಲ್ಲ.
ಮೊನ್ನೆ ಇಲ್ಲ ಅವನು.
ಆ ನಿತ್ ನೀವ್ ಹೊಯ್ಕೊಂಡ್ ಹೋಗ್ರಿ ಅಂದಂಗ ಮಾಡ್ದ ನೋಡ.
ಹೌದು.
ಹುಚ್ಚಿ ಹೋಗ್ಯಾನ, ಏನ ಹೇಳಕ್ ಕೂತ ನೋಡ.
ನೋಡೋಗು.
ಅವನವನ ನಾಯಿ ಮೊಲ ಎದ್ದಾಗ ನಾಯಿ ಹೇಳಕ್ ಹೋದಂಗ ಮಾಡ್ತಾನವ. ಏ ಬಾರೋ ಮಾರೇ ಬಿಸ್ಲಾಗ
ಏ ಬಾರೋ ಡೌನ.
ಏ ಡಾನ್ ಬಾರು.
ಬರ್ಲಿ.
ನೋಡು.
ನೋಡ್ರಿ.
ಎದಕ್ಕೆ ಅನ್ಸ್ತೀನಿ? ನಾ ಇದೀನಿಲ್ಲ, ಯಾರು ಬೆಕ್ಕಾದ ಬರ್ಲಕ್ಕ ಏನ ನೀ ಅಂಜಾಗ, ನೀ ನನ್ನ ರಾಣಿ ಇದ್ದಂಗೆ ಏನ.
ನನ್ಗೆ ಗೊತ್ತೈತಿ ನಾ ನಿನ್ ರಾಣಿ ಇದೀನ ತಂದು, ನೀನು ನನ್ ರಾಜ ಅದಿ. ಆದ್ರ ನನಗ್ ಭಾಳ ಕೆಟ್ಟ ಭಯ ಆಯ್ತಪ್ಪ. ಅವ್ರು ಹೆಂಗ್ ಓಡ್ ಬರ್ಲತ್ತದ ಗೊತ್ತೈತೆ, ನನ್ ಬೆನ್ ಹತ್ತಿ ನೀನ್ ನೋಡೋಣ ಜೀವ ಬಂದಂಗ ಆಯ್ತು ನಾನು. ಇಲ್ಕಂದ್ ಸತ್ಯ ಓದ್ತಿದ್ದೆ ನಾ, ಒಬ್ಬಿಕ್ ನಿಂತಿದ್ದೆ ಅಂದ್ರ. ನಾ ಹೇಳತ್ತೀನ, ಇನ್ನೊಂದ್ಸಲ ಇಲ್ಲಿ ಮೀಟ್ ಆಗಕ್ ಬರಾಕ್ ಹೋಗ್ಬೇಡ, ಅಲ್ಲೇ ಕಾಲೇಜ್ ಕಡೆ ಬಂದ್. ನಾನು ಇದ್ದಿದ್ ಚಲೋ ಆಯ್ತು, ಇರ್ಲಿಕ್ಕಂದ್ರ ನಾನು ಎತ್ಕೊಂಡ್ ಒಯ್ದ್ ಬಿಡ್ತೀರ ಅವ್ರು ಕಿಡ್ನಾಪ್ ಮಾಡ್ಕೊಂಡು. ಅವಾಗ ಏನ್ ಮಾಡ್ತೀನಿ?
ಹಂಗ್ಯಾಂಗ ಹೋಯ್ತಾರೆ? ನಾ ಇದೀನಿಲ್ಲ, ನಾ ಇರುತ್ತೆ, ನಾ ಅಂಜಾಕ ಹೋಗ್ಬೇಡ. ನೀನು ಅಂಜಿಕೆ ಹರ್ಸ್ಲಿ, ಒಂದೇ ಒಂದು ಕಿಸ್ ಮಾಡ್ತೀನಿ ತಡಿ. ಮಾಡಿ.
ಬತ್ತಿಕಲ ಬತ್ತಿಕಲ ಬಾವ.
ನೋಡ್ ಮಗ, ನಮಗ್ ಇಟ್ಟೋತನ ನಾಯಿ ಹೊಡೆದಂಗ ಹೊಡೆದ ಕಳ್ಸ್ಯಾನ. ಇಲ್ಲಿ ಆ ಹುಡುಗಿನ ತೊಗೊಂಡ್ ಕೇಸಿನ್ ಕಿಸ್ ಕೊಡಕೋತ ಗೊತ್ತಾನ. ಆ ಕರೀಲಿ ಅವ ನಮ್ ಡಾನ ಕರೀನಿ.
ಏ
ನಮ್
ಕರೀಲಿ ಯಾವದ ನಿಮ್ ಡಾನ್?
ಡೌನ,
ಡಾನ ಕರಿ.
ಡಾನ್
ದಾಮನಿ ದಾಮನಿ
ಏ ಡೌನ್ ಬಾ.
ಮತ್ತ ಡಾನ್ ಕರೀಲಿ.
ದಾಮನಿ ಬರ್ತಾನ ನಮ್
ಏ ಡೌನ ಬಾ.
ಏ ಡಾನ್ ಬಾರು.
ಡಾನ್ ಬರ್ತಾನ ದಮ್.
ಏ ಡೌನ ಬಾ ಇಲ್ಲಿ.
ಡಾನ್ ನಿಮ್ ಡಾನ್.
ಬರ್ತಾನ ನಮ್, ತಡ್ಕೋ ತಡ್ಕೋ, ಬರೋಬ್ಬರ ವ್ಯವಸ್ಥೆ ಮಾಡ್ತಾನ.
ಬರ್ತಾನ.
ನಿಮ್ಮ ಡಾನ್ ಎಲ್ಲವನ? ಡಾನ್ ಆಯವ ನಿಮ್ ಡಾನ್ ಅವ ನಾಯವ.
ಬರ್ತಾನ ದಮ್ಮ, ತಡ್ಕೋ. ಇವ ಅಲ್ಲ, ಏ ಕರೆ ಅಲೆ.
ಸರಿ ಬಾ, ಸರಿ ನಡಿ.
ಹಾ, ನಾನೇ ಡಾನ್.
ನೀ ಡಾನ್.
ಮತ್ತ
ಮಾತಾಡಪ್ಪ, ಆಗಳ ತಟ್ಟಿ ಕಿಸೆಕತ್ತಿದ್ದಿ ಕಿಸಿ, ಸಣ್ಣ ಹುಡುಗರನ್ನ ಹೊಡ್ಯಾಕ್ ಬರಕತ್ತಿದ್ದಿ.
ಇವ್ರೇ ನಮ್ ಡಾನ್ ನೋಡ್ರಿ ಬಾಸ್.
ಇವ ಹೊಡೆದ್ರ ನಿನಗ?
ಹಾ, ಇವ್ರೇ
ಇವ
ಊರು ಅಣ್ಣ
ಹೊಡೆದ್ರು ಅಣ್ಣ.
ಇವನ್ ಕೈಲಿ ಹೊಡ್ಕೊಂಡ್ ಬಂದ್ರ ಮಕ್ಕಳ ಒಯ್ದು ನೀವು.
ಇನ್ನ ಚುರು ಚುರು ಅನ್ನಕತ್ತ.
ಹಾ,
ಹಾ, ಮೂರ್ ಮೂರ್ ಮಂದಿ ಆಗ್ಯಾಸ ಹೊಡಿಲಕ್ಕ ಆಗ್ಲಿಲ್ಲ ನೀವು.
ಬಗ್ಗಿಸಿ ಹೆಗಲಿ ಬೆನ್ನ ಕಾಲಿಟ್ಟು ತಳಗ್ ಹಾಕ್ಬಿಟ್ಟ ನನಗ.
ಅಲ್ಲೋ, ಯಾ ಈ ಮೂರ್ ಮಂದಿ ಅಟ್ಟ ಕಟ್ಟ ಆದ್ರಿ ನೀವು ಎತ್ತ ಒಗಿಬೇಕಪ್ಪ.
ಅಣ್ಣ ಅಣ್ಣ, ಅವನಿಗೆ ಬಗ್ಗಿಸಿ ಬೆನ್ನ ಕಾಲಿಟ್ಟನ. ಎಲ್ಲಿ ಅವನ್ ಹಿಂದಿನ ಜಿಗಿತದ ಅಂತೇಳಿ ಅಂದ್ ಕೇಸಿನ ದೂರ ಸರಿದು ನಿತ್ತ ನಾನು ಪಡ್ಡ ತೊಡ್ದ ನಾ ಏನೋ ಉರಿ ಆತದ.
ಹಾ, ಹೌದಾ?
ಆ ನಮ್ನಿ ಹೊಡೆದಾನು ಅಣ್ಣ.
ಅವನಿಗೆ ಬಗ್ಗಿಸಿ ಗುದ್ದೀನಿ, ಇವನಿಗೆ ಕಿವಿಗಡ್ಡಿ ಕೊಟ್ಟಿನಿ.
ಹ್ಮ್. ಹ್ಮ್.
ನಿನಗೆ ಒಂದು ಕೊಟ್ಟೆ ತಿಳಿ ಗೋಳ ಮುಟ್ಟು ಮುಂದೆ ಹೋಗಿ ಬಿದ್ದಿರ್ತಿ. ಮಗನೇ, ಪಾವ್ ಕಿಲೋ ಮಟನ್ ಇಲ್ಲ ಮೈಯಾಗ, ದೊಡ್ಡ ಡಾನ್ ನೀ.
ಅಲ್ಲ, ನೀ ನನಗ ಹೊಡೆದ್ರ ಗೋಳ್ ಗುಮ್ಮಟ ಹೋಗ್ತೀನಂತಿ. ನೀ ನನ್ನ ಕಸಿ ಐತಲ್ಲ ಅದು, ಈ ನಿನ್ನ ಕಸಿನಿಂದನೇ ನಾವು ಉರುಲ್ ಹಾಕ್ಬಿಡ್ತೀನಿ. ಜಗ್ ಹಾ.
ಹೌದಾ? ನಿನ್ನ ಕಸಿ ಇದರಲ್ಲೇ ಊರ್ಲ್ ಹಾಕ್ತಿ.
ಹಾ. ಹಾ, ಹಾಕಿದ್ದರೆ ಮ್ಯಾಲೆ ಹೋಗ್ತಿ.
ಅಪ್ಪಿ ನನಗೆ.
ನೋಡ್ರಲಿಯಪ್ಪ, ಅವನಿಗೆ ಆ ನಮ್ನೆ ಗೊಂಬದ ನಮಗೆಲ್ಲಿ.
ನಮಗೆ ಎಲ್ಲಿ ಹೊಡಿತಾನ?